ಹಾಯ್ ಫ್ರೆಂಡ್ಸ್, ವೈಶಾಲಿ ಕಿಚನ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ರಕ್ಷಾಬಂಧನ್ ಸ್ಪೆಷಲ್ ಟೋಸ್ಟನ್ನು ಉಪಯೋಗಿಸಿಕೊಂಡು ಯಾವ ರೀತಿ ಇದರಿಂದ ತುಂಬಾ ಅದ್ಭುತವಾದಂಥ ಸ್ವೀಟ್ ರೆಸಿಪಿ ಮಾಡ್ಬೋದಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆಯೇ ಈ ರೆಸಿಪಿ ಮಾಡೋದಕ್ಕೆ ನಾವು ಯಾವುದೇ ವಿಪ್ ಕ್ರೀಮ್ ಅಥವಾ ಮಿಲ್ಕ್ ಪೌಡರ್, ಮಾವ ಅಥವಾ ಖೋವಾ ಈ ಯಾವುದೇ ಇಂಗ್ರೀಡಿಯೆಂಟ್ಸನ್ನು ಉಪಯೋಗಿಸದೇ ತುಂಬ ಟೇಸ್ಟಿಯಾಗಿ ಇನ್ಸ್ಟಂಟಾಗಿ ಮನೆಯಲ್ಲಿಯೇ ಇರುವ ಸಾಮಗ್ರಿಯಿಂದ ಉಪಯೋಗಿಸಿಕೊಂಡು ತುಂಬ ಟೇಸ್ಟಿಯಾಗಿ ಈ ಟೋಸ್ಟ್ನಿಂದ ಸ್ವೀಟ್ ರೆಸಿಪಿ ಮಾಡಬಹುದು. ಬರೀ ಮೂರು ಕಪ್ನಷ್ಟು ಹಾಲನ್ನು ಉಪಯೋಗಿಸ್ಕೊಂಡು ಟೋಸ್ಟನ್ನು ಉಪಯೋಗಿಸ್ಕೊಂಡು ಯಾವ ರೀತಿ ಇನ್ಸ್ಟಂಟಾಗಿ ಈ ಟೋಸ್ಟ್ ರೆಸಿಪಿ ಮಾಡಬಹುದಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗಾದರೆ ಬನ್ನಿ ವೀಕ್ಷಕರೇ, ತಡ ಯಾಕೆ ಮಾಡೋದು, ರೆಸಿಪಿಯನ್ನು ಶುರು ಮಾಡೋಣ. ಇವಾಗ ಮೊದಲಿಗೆ ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದು ಪಾತ್ರೆಯಲ್ಲಿ ಎರಡು ಕಪ್ನಷ್ಟು ನೀರನ್ನು ಹಾಕಿಕೊಳ್ಳಿ. ನೀರು ಹಾಕಿದ ಮೇಲೆ ಸಕ್ಕರೆ ಕೂಡ ಹಾಕಿಕೊಳ್ಳಿ. ಇಲ್ಲಿ ನಾನು ಒಂದು ಕಪ್ ಸಕ್ಕರೆಗೆ ಎರಡು ಕಪ್ನಷ್ಟು ನೀರನ್ನು ಹಾಕಿಕೊಂಡಿದ್ದೇನೆ. ನೀರು ಹಾಕಿದ ಮೇಲೆ ಚೆನ್ನಾಗಿ ಚಮಚನಿಂದ ಮಿಕ್ಸ್ ಮಾಡ್ಕೊಳ್ಳಿ. ಒಂದ್ಸಲ ಮಿಕ್ಸ್ ಮಾಡ್ಕೊಂಡಿದ್ದಾದ ನಂತರ ಗ್ಯಾಸ್ ಮೀಡಿಯಂನಲ್ಲಿಟ್ಟು ಚೆನ್ನಾಗಿ ಸಕ್ಕರೆ ಕರಗುವವರೆಗೂ ನಾವು ಇದನ್ನು ಕುದಿಸ್ಕೊಳ್ಬೇಕು. ಈ ಸಕ್ಕರೆ ಕರಗ್ತಾ ಇದೆ ನೀರಿನಲ್ಲಿ, ಪೂರ್ತಿಯಾಗಿ ಕರಗುವವರೆಗೂ ನಾವು ಇನ್ನೊಂದು ಕಡೆ ನಾವು ಗ್ಯಾಸ್ ಆನ್ ಮಾಡಿಬಿಟ್ಟು ಹಾಲನ್ನು ಕಾಯಕ್ಕಿಡೋಣ. ಇಲ್ಲಿ ನಾನು ಮೂರು ಕಪ್ನಷ್ಟು ಹಾಲನ್ನು ತಗೊಂಡಿದ್ದೇನೆ ಈ ರೆಸಿಪಿ ಮಾಡೋದಕ್ಕೆ. ಈ ಹಾಲು ಮೊದಲೇ ನಾನು ಕಾಯಿಸಿ ತಣ್ಣಗೆ ಮಾಡಿ ಇಟ್ಟಿರುವ ಹಾಲನ್ನು ಯೂಸ್ ಮಾಡ್ತಾ ಇದ್ದೇನೆ. ನೀವು ಬೇಕಾದರೆ ಹಸಿ ಹಾಲನ್ನು ಕೂಡ ಈ ರೀತಿ ಡೈರೆಕ್ಟಾಗಿ ಮೂರು ಕಪ್ನಷ್ಟು ಹಾಲನ್ನು ಕಾಯಿಸಕ್ಕಿಡಬಹುದು. ಇವಾಗ ಇದರಲ್ಲಿ ಹಾಲು ಕಾಯಿಸಿದಾದ ನಂತರ ಈ ರೀತಿ ಕೆನೆ ಬರುತ್ತೆ. ಈ ಕೆನೆ ಕೂಡ ನಾವು ಯೂಸ್ ಮಾಡಬಹುದು. ಇಲ್ಲಿ ನಾನು ಕೆನೆ ಸಮೇತ ಹಾಲನ್ನು ತಗೊಂಡಿದ್ದೇನೆ. ಹಾಗೆಯೇ ಎಕ್ಸ್ಟ್ರಾ ಕೆನೆ ಇತ್ತು ಅದನ್ನು ಕೂಡ ಹಾಕ್ತಾ ಇದ್ದೇನೆ. ಇದರಲ್ಲಿ ಇದ್ದರೆ ಹಾಕಿಕೊಳ್ಳಿ ಕೆನೆ, ಇಲ್ಲಾಂದರೆ ಇಲ್ಲ. ಕೆನೆ ಹಾಕಿದ ಮೇಲೆ ಇಲ್ಲಿ ನಾನು ಎರಡು ದೊಡ್ಡ ಟೇಬಲ್ ಸ್ಪೂನಷ್ಟು ಸಕ್ಕರೆಯನ್ನು ಹಾಕ್ತಾ ಇದ್ದೇನೆ. ಸಕ್ಕರೆ ನೋಡಿಕೊಂಡು ಹಾಕಿಕೊಳ್ಳಿ, ಯಾಕಂದರೆ ಇನ್ನೊಂದು ಕಡೆ ನಾವು ಸಕ್ಕರೆ ಪಾಕ ಕೂಡ ಮಾಡ್ಕೊಳ್ತಾ ಇದ್ದೇವೆ. ಅದಕ್ಕೋಸ್ಕರ ಇದರಲ್ಲಿ ನೋಡಿಕೊಂಡು ಸಕ್ಕರೆಯನ್ನು ಹಾಕಿಕೊಳ್ಳಿ. ಸಕ್ಕರೆ ಈ ರೆಸಿಪಿಗೆ ಇಷ್ಟೇ ಬೇಕಂತೇನಿಲ್ಲ, ನಿಮಗೆ ಟೇಸ್ಟ್ ಅನುಸಾರವಾಗಿ ರುಚಿಕರವಾಗಿ ಯಾವ ರೀತಿ ಬೇಕೋ ಆ ರೀತಿಯಾಗಿ ಇಲ್ಲಿ ಸಕ್ಕರೆ ಯೂಸ್ ಮಾಡಬಹುದು. ಹಾಲಿನಲ್ಲಿ ಸಕ್ಕರೆ ಹಾಕಿದ ಮೇಲೆ ಒಂದ್ಸಲ ಸೌಟ್ನಿಂದ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ, ಅಥವಾ ಸಕ್ಕರೆ ಕರಗುವವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಲು ಚೆನ್ನಾಗಿ ಕುದೀತಾ ಇದೆ, ಇಲ್ಲಿ ನೋಡ್ತಾ ಇರಬಹುದು. ಇವಾಗ ಒಂದು ಕಪ್ನಲ್ಲಿ ಎರಡು ಸೌಟ್ನಷ್ಟು ಹಾಲನ್ನು ತೆಗೆದುಕೊಳ್ಳೋಣ. ಹಾಲು ಕಪ್ನಲ್ಲಿ ತೆಗೆದಾದ ನಂತರ ಇವಾಗ ಇದರಲ್ಲಿ ನಾವು ಎರಡು ಚಮಚದಷ್ಟು ಕಾರ್ನ್ಫ್ಲೋರನ್ನು ಹಾಕಿಕೊಳ್ಳೋಣ. ಹಾಲಿನಲ್ಲಿ ಕಾರ್ನ್ಫ್ಲೋರ್ ಹಾಕಿದ ಮೇಲೆ ಚೆನ್ನಾಗಿ ಚಮಚನಿಂದ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಳ್ಳುವಾಗ ಇದರಲ್ಲಿ ಗಂಟು ಬರದಂತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ, ಇಲ್ಲಿ ನೋಡ್ತಾ ಇರಬಹುದು.
ಈ ರೀತಿ ಗಂಟಿರದಂತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ನಾವು ನೆಕ್ಸ್ಟ್ ಪ್ರೊಸೆಸ್ಗೆ ಹೋಗೋಣ ಬನ್ನಿ. ಇಲ್ಲಿ ಗ್ಯಾಸ್ ಆನ್ ಮಾಡಿಬಿಟ್ಟು ಹಾಲನ್ನು ಕಾಯಕ್ಕಿಟ್ಟಿದ್ದೇವಲ್ಲ, ಇಲ್ಲಿ ನೋಡ್ತಾ ಇರ್ಬೋದು ಚೆನ್ನಾಗಿ ಕುದಿ ಬಂದಿದೆ. ಇವಾಗ ಈ ಪ್ರೊಸೆಸ್ನಲ್ಲಿ ಈ ಕಲಸಿರುವ ಕಾರ್ನ್ಫ್ಲೋರ್ ಮತ್ತು ಹಾಲು ಮಿಕ್ಸ್ ಮಾಡಿರುವ ಇಂಗ್ರೀಡಿಯೆಂಟ್ಸನ್ನು ಹಾಕಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಅಥವಾ ಈ ರೀತಿ ಸೌಟ್ನಿಂದ ತಿರುಗಿಸ್ತಾ ಇರಿ, ಯಾಕಂದರೆ ಗಂಟಾಗುವ ಚಾನ್ಸಸ್ ಇರುತ್ತೆ. ಕಾರ್ನ್ಫ್ಲೋರ್ ಮಿಕ್ಸ್ ಮಾಡಿಕೊಂಡು ಹಾಕಿದ ಮೇಲೂ ಕೂಡ ಈ ರೀತಿ ಕುದಿಸ್ಕೊಳ್ಳುವಾಗ ಈ ಕಾರ್ನ್ಫ್ಲೋರನ್ನು ಚೆನ್ನಾಗಿ ಗಂಟು ಬರದಂತೆ ಈ ರೀತಿ ಸೌಟ್ನಿಂದ ಸತತವಾಗಿ ತಿರುಗಿಸ್ತಾ ಇರಬೇಕಾಗುತ್ತೆ. ಈ ಕಾರ್ನ್ಫ್ಲೋರ್ ಹಾಲಿನಲ್ಲಿ ಹಾಕಿಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳುವುದರಿಂದ ಹಾಲು ಗಟ್ಟಿ ಆಗ್ತಾ ಹೋಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು. ಇದನ್ನು ಮಿಕ್ಸ್ ಮಾಡ್ಕೊಳ್ಳುವಾಗ ವೀಕ್ಷಕರೇ, ಯಾವುದೇ ಕಾರಣಕ್ಕೂ ಸೌಟನ್ನು ತಿರುಗಿಸೋದನ್ನು ಬಿಡಬೇಡಿ, ಯಾಕಂದರೆ ಗಂಟಾಗುವ ಚಾನ್ಸಸ್ ಇರುತ್ತೆ. ಆದ್ದರಿಂದ ಈ ರೀತಿ ತಿರುಗಿಸ್ತಾ ತಿರುಗಿಸ್ತಾ ಚೆನ್ನಾಗಿ ಗಟ್ಟಿ ಮಾಡ್ಕೊಳ್ಳಿ. ಗ್ಯಾಸ್ ಮೀಡಿಯಂನಲ್ಲಿಟ್ಟು ಈ ಪ್ರೊಸೆಸ್ ಮಾಡಿ. ಇದರಲ್ಲಿ ಕಾರ್ನ್ಫ್ಲೋರ್ ಹಾಕಿದ ನಂತರ ಎಷ್ಟು ಹೊತ್ತು ಇದನ್ನು ಕುದಿಸ್ಕೊಳ್ಬೇಕಂದ್ರೆ ಇಲ್ಲಿ ನೋಡ್ತಾ ಇರಬಹುದು, ಈ ಸೌಟ್ನಿಗೆ ಒಂದು ಲೇಯರ್ ಬಂದಿದೆ. ಈ ರೀತಿಯಾಗಿ ಒಂದು ಲೇಯರ್ ಬರುವವರೆಗೂ ನಾವು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇನ್ನು ಸ್ವಲ್ಪ ಕುದಿಸ್ಕೊಂಡ್ರೆ ಸಾಕು ಈ ಹಾಲನ್ನು. ಇವಾಗ ಇದರಲ್ಲಿ ಸ್ವಲ್ಪ ಯೆಲ್ಲೋ ಫುಡ್ ಕಲರನ್ನು ಹಾಕಿಕೊಳ್ಳಿ. ಯೆಲ್ಲೋ ಫುಡ್ ಕಲರ್ ಹಾಕಿಕೊಳ್ಳೋದ್ರಿಂದ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಈ ಯೆಲ್ಲೋ ಫುಡ್ ಕಲರ್ ನಿಮಗೆ ಬೇಕು ಅಂದರೆ ಹಾಕಿಕೊಳ್ಳಿ, ಇಲ್ಲಾಂದರೆ ನೀವು ಸ್ಕಿಪ್ ಕೂಡ ಮಾಡ್ಕೊಳ್ಬಹುದು. ಈ ಫುಡ್ ಕಲರ್ ಹಾಕಿದ ಮೇಲೆ ಒಂದ್ಸಲ ಒಂದು ಕುದಿ ಬರುವವರೆಗೂ ಕುದಿಸ್ಕೊಳ್ಳಿ ಸಾಕು. ಎಲ್ಲ ಫುಡ್ ಕಲರ್ ಹಾಕಿದರಿಂದ ಇಲ್ಲಿ ನೋಡ್ತಾ ಇರ್ಬೋದು ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಇದು ರೆಡಿಯಾಗಿದೆ, ಚೆನ್ನಾಗಿ ಥಿಕ್ಕಾಗಿ ಬಂದಿದೆ, ಗಟ್ಟಿಯಾಗಿ ಬಂದಿದೆ. ಇಲ್ಲಿ ನೋಡ್ತಾ ಇರಬಹುದು ವೀಕ್ಷಕರೇ. ಕಾರ್ನ್ಫ್ಲೋರ್ ಹಾಕಿದ ಮೇಲೆ ಈ ಹಾಲಿನಲ್ಲಿ ಜಸ್ಟ್ ಒಂದು ಐದು ನಿಮಿಷ ಹಿಡಿಯುತ್ತೆ ಕುದಿಸ್ಕೊಳ್ಳೋಕ್ಕೆ, ಅಥವಾ ಐದು ನಿಮಿಷ ನಿಮಗೆ ತಿಳಿಯದಿದ್ದರೆ ಈ ರೀತಿ ಸೌಟ್ಗೆ ಹತ್ತಿರುವ ಈ ಒಂದು ಲೇಯರ್ ಬಂದರೆ ಸಾಕು, ಇದಾಗಿದೆ ಅಂತ ಅರ್ಥ. ನಿಮ್ಗೆ ಗೊತ್ತಾಗುತ್ತೆ ಇದು ಕುದಿಸ್ಕೊಳ್ಳುವಾಗ ಕಾರ್ನ್ಫ್ಲೋರ್ ಹಾಕಿದ ಮೇಲೆ ಗಟ್ಟಿ ಆಗ್ತಾ ಹೋಗುತ್ತೆ. ಈ ರೀತಿಯಾಗಿ ಗಟ್ಟಿಯಾದ ಮೇಲೆ ಈ ರೀತಿ ಸೌಟ್ಗೆ ಅಂಟಿಕೊಳ್ಳುತ್ತೆ ತಾನಾಗಿಯೇ. ಇದು ಇವಾಗ ರೆಡಿಯಾಗಿದೆ. ಇವಾಗ ನಾವು ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಇನ್ನೊಂದು ಕಡೆ ಕೂಡ ನಾವು ಗ್ಯಾಸ್ ಆನ್ ಮಾಡಿಬಿಟ್ಟು ಸಕ್ಕರೆ ಪಾಕವನ್ನು ಕುದಿಸ್ಲಿಕ್ಕೆ ಇಟ್ಟಿದ್ದೇವಲ್ಲ, ಅದನ್ನು ಕೂಡ ಚೆನ್ನಾಗಿ ಕುದ್ದಿದೆ. ಸಕ್ಕರೆ ಕೂಡ ಚೆನ್ನಾಗಿ ನೀರಿನಲ್ಲಿ ಕರಗಿದೆ. ಇಲ್ಲಿ ನೋಡ್ತಾ ಇರಬಹುದು, ಪೂರ್ತಿಯಾಗಿ ನೀರಿನಲ್ಲಿ ಕರಗಿದಾದ ನಂತರ ಸಕ್ಕರೆ ಒಂದೆರಡು ಕುದಿ ಬರುವವರೆಗೂ ಕುದಿಸ್ಕೊಂಡ್ರೆ ಸಾಕು. ಇದು ಇದಕ್ಕೆ ಪಾಕ ಬರಬೇಕಂತೇನಿಲ್ಲ, ಜಸ್ಟ್ ಒಂದು ಕುದಿ ಅಥವಾ ಎರಡು ಕುದಿ ಬಂದರೆ ಸಾಕು. ಇದು ಇದು ಕೂಡ ಆಗಿದೆ. ಇವಾಗ ನಾವು ನೆಕ್ಸ್ಟ್ ಪ್ರೊಸೆಸ್ಗೆ ಹೋಗೋಣ ಬನ್ನಿ. ಇಲ್ಲಿ ನಾನು ಚೌಕಾಕಾರದಲ್ಲಿರುವ ಪಾತ್ರೆಯನ್ನು ತಗೊಂಡಿದ್ದೇನೆ. ಇದರಲ್ಲಿ ಇವಾಗ ಒಂದೊಂದಾಗಿ ಟೋಸನ್ನು ಈ ರೀತಿ ವಿಡಿಯೋದಲ್ಲಿ ಯಾವ ರೀತಿ ಜೋಡಿಸ್ತಾ ಇದ್ದೇನಲ್ಲ ಅದೇ ರೀತಿಯಾಗಿ ನೀವು ಕೂಡ ಜೋಡಿಸ್ಕೊಳ್ಳಿ. ಈ ರೀತಿಯಾಗಿ ಪೂರ್ತಿಯಾಗಿ ಇಲ್ಲಿ ನಾನು ಡಬ್ಬೆಯಲ್ಲಿ ಟೋಸನ್ನು ಚೆನ್ನಾಗಿ ಸೆಟ್ ಮಾಡ್ಕೊಂಡಿದ್ದೇನೆ. ಇವಾಗ ಮಾಡಿರುವ ಈ ಶುಗರ್ ಸಿರಪನ್ನು ಟೋಸ್ನಲ್ಲಿ ಚೆನ್ನಾಗಿ ಈ ರೀತಿ ಚಮ್ಮಚಿನಿಂದ ಹಾಕಿಕೊಳ್ಳಿ.
ಶುಗರ್ ಸಿರಪ್ ಹಾಕಿಕೊಳ್ಳುವಾಗ ಒಂದೇ ಬಾರಿಗೆ ಎಲ್ಲವನ್ನು ಹಾಕಿಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ನಾವು ಮತ್ತೊಂದು ಲೇಯರನ್ನು ಟೋಸ್ಟ್ ಇಡಬೇಕಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಶುಗರ್ ಸಿರಪನ್ನು ಹಾಕಿಕೊಳ್ಳಿ. ಇಲ್ಲಿ ಚೆನ್ನಾಗಿ ಶುಗರ್ ಸಿರಪ್ ಟೋಸ್ಟ್ ಹೀರ್ಕೊಳ್ಬೇಕು, ಆ ರೀತಿಯಾಗಿ ಹಾಕಿಕೊಂಡ್ರೆ ಸಾಕು. ಶುಗರ್ ಸಿರಪ್ ಹಾಕಿದ ಮೇಲೆ ಚೆನ್ನಾಗಿ ಟೋಸ್ಟ್ ಹೀರ್ಕೊಂಡಿದೆ, ಇಲ್ಲಿ ನೋಡ್ತಾ ಇರ್ಬೋದು. ಇವಾಗ ಮಾಡಿರುವ ಹಾಲಿನ ಪುಡ್ಡಿಂಗನ್ನು ಈ ರೀತಿ ಈ ಟೋಸ್ಟ್ ಮೇಲ್ಗಡೆ ಹಾಕಿಕೊಳ್ಬೇಕು. ಈ ಸ್ವೀಟ್ ರೆಸಿಪಿಗೆ ಟೋಸ್ಟ್ ಹಲ್ವಾ ಅಥವಾ ಟೋಸ್ಟ್ ಪುಡ್ಡಿಂಗ್ ಅಂತಲೂ ಕರೆಯುತ್ತಾರೆ. ಇವಾಗ ಶುಗರ್ ಸಿರಪ್ ಹಾಕಿದ ಮೇಲೆ ಇದ್ರ ಮೇಲ್ಗಡೆ ಮಾಡಿರುವ ಈ ಪುಡ್ಡಿಂಗನ್ನು ಹಾಕಿಕೊಳ್ಳಿ. ಈ ರೀತಿ ಸೌಟ್ನಿಂದ ಸ್ಪ್ರೆಡ್ ಮಾಡ್ಕೊಳ್ಬೇಕು ಎಲ್ಲ ಕಡೆ. ವಿಡಿಯೋದಲ್ಲಿ ನಾನು ಯಾವ ರೀತಿ ತೋರಿಸಿದ್ದೀನಲ್ಲ ಅದೇ ರೀತಿಯಾಗಿ ನೀವು ಕೂಡ ಹಾಕಿಕೊಳ್ಳಿ. ಒಂದು ಲೇಯರ್ ನಾವು ಪುಡ್ಡಿಂಗ್ ಹಾಕಿದ ಮೇಲೆ ಮತ್ತೆ ಇದ್ರ ಮೇಲ್ಗಡೆ ಟೋಸನ್ನು ಇಟ್ಕೊಳ್ಳಿ ಒಂದೊಂದಾಗಿ. ಅದೇ ರೀತಿಯಾಗಿ ಮತ್ತೆ ಟೋಸ್ಟ್ ಮೇಲ್ಗಡೆ ಶುಗರ್ ಸಿರಪ್ ಹಾಕಿಕೊಳ್ಳಿ. ಶುಗರ್ ಸಿರಪ್ ಹಾಕಿದ ಮೇಲೆ ಇವಾಗ ಮತ್ತೆ ಇದ್ರ ಮೇಲ್ಗಡೆ ಪುಡ್ಡಿಂಗನ್ನು ಹಾಕಿಕೊಳ್ಳಿ ಚೆನ್ನಾಗಿ. ಕಾಜು ಮತ್ತು ಬದಾಮ್ ಪಿಸ್ತವನ್ನು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿ ಇಲ್ಲಿ ನಾನು ಹಾಕ್ತಾ ಇದ್ದೇನೆ. ಇದನ್ನೆಲ್ಲ ಹಾಕಿದ ಮೇಲೆ ಇವಾಗ ಒಂದ್ಸಲ ಈ ಡಬ್ಬೆಯನ್ನು ಈ ರೀತಿ ಟ್ಯಾಬ್ ಮಾಡ್ಕೊಳ್ಳಿ. ಇದರಿಂದ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ, ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ ಈ ರೀತಿ ಮಾಡ್ಕೊಳ್ಳುವುದರಿಂದ. ಇವಾಗ ಇದು ರೆಡಿಯಾಗಿದೆ. ಇದು ಚೆನ್ನಾಗಿ ಸೆಟ್ ಆಗಲು ಒಂದು ಹದಿನೈದು ನಿಮಿಷ ಫ್ರಿಜ್ನಲ್ಲಿಡಿ. ಫ್ರಿಜ್ನಿಂದ ತೆಗೆದಾದ ನಂತರ ಹಾಗೆ ತಿನ್ನೋಕೆ ಹೋಗಬೇಡಿ, ಇದು ಸ್ವಲ್ಪ ನಾರ್ಮಲ್ ಆಗಿಬಿಡಲಿ. ನಾರ್ಮಲ್ ಆದ ನಂತರ ಈ ರೀತಿ ಚಾಕುನಿಂದ ಕಟ್ ಮಾಡಿ ತುಂಬ ಈಸಿಯಾಗಿ ಕೇಕ್ ಥರ ಕಟ್ ಆಗ್ತಾ ಇದೆ. ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿದೆ ಅಂತ. ಹಾಗೂ ಬಾಯಲ್ಲಿಟ್ಟರೆ ಬೆಣ್ಣೆ ಥರ ಕರಗೋಗುತ್ತೆ, ಅಷ್ಟು ಸಾಫ್ಟಾಗಿರುತ್ತೆ ಈ ಟೋಸ್ಟ್ ಪುಡ್ಡಿಂಗ್ ರೆಸಿಪಿ. ನೀವು ಕೂಡ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟವಾಗುತ್ತೆ ಈ ಸ್ವೀಟ್ ಟೋಸ್ಟ್ ಪುಡ್ಡಿಂಗ್ ರೆಸಿಪಿ. ತುಂಬಾ ಈಸಿಯಾದ ರೆಸಿಪಿ ವೀಕ್ಷಕರೇ. ಈ ರೆಸಿಪಿ ಮಾಡೋದಕ್ಕೆ ಕೇವಲ ಒಂದು ಹತ್ತರಿಂದ ಹದಿನೈದು ನಿಮಿಷ ಹಿಡಿಯುತ್ತೆ. ಹಾಗೆಯೇ ಈ ರೆಸಿಪಿಯಲ್ಲಿ ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ಸ್ ಮೂಲಕ ತಪ್ಪದೇ ತಿಳಿಸಿ. ರೆಸಿಪಿ ಇಷ್ಟವಾದಲ್ಲಿ ಪ್ಲೀಸ್ ವೀಕ್ಷಕರೇ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಹೀಗೆ ಒಂದು ಇಂಟ್ರೆಸ್ಟಿಂಗ್ ಆದ ರೆಸಿಪಿ ಜೊತೆಗೆ. Thank you.